ಸ್ನೇಹಿತರು ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಒಂದು ಅಪ್ಡೇಟ್ ಇದೆ. ಸೊ ಏನಪ್ಪಾ ಅಂದರೆ, ಈಗೆಲ್ಲ ನಿಮಗೆಲ್ಲ ಮಾಹಿತಿ ಇರೋ ಹಾಗೆ ಇಂಟರ್ನಲ್ ರಿಸರ್ವೇಷನ್ಸ್ ಆದಮೇಲೆ ಸಾಕಷ್ಟು ಇಲಾಖೆಗಳ ಅಧಿಸೂಚನೆಯನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. But it's not easy according to me. ಅದರದ್ದೇ ಆದಂಥ ಒಂದಷ್ಟು ಪ್ರಾಸೆಸ್ ಇದೆ. ಆದರೆ ನಾನು ಇವತ್ತು ಹೇಳಿಕೊಟ್ಟಿರ್ತಕ್ಕಂಥ ವಿಚಾರ ಏನಪ್ಪಾ ಅಂದರೆ, ಕರ್ನಾಟಕ ಸರ್ಕಾರದಿಂದ ಆರ್ಥಿಕ ಇಲಾಖೆಯಿಂದ ಅನುಮೋದಿತ ಹುದ್ದೆಗಳು ಅಂತ ಇದೆ ಈಗ. ಸೊ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಕೂಡ ಕೆಲವೊಂದು ಎಕ್ಸಾಮ್ಸನ್ನ ಕಾಲ್ಫರ್ ಮಾಡಬೇಕು ಅಂದರೆ ನಂಬರ್ ಆಫ್ ಪೋಸ್ಟನ್ನು ಅದಕ್ಕೆ ಎಕನಾಮಿಕ್ ಡಿಪಾರ್ಟ್ಮೆಂಟಿಂದ ಫಸ್ಟ್ ಅಪ್ರೂವಲ್ ಆಗಬೇಕು. ಅದಾದ ನಂತರದಲ್ಲಿ ಅದು ರಿಕ್ರೂಟ್ಮೆಂಟ್ ಡಿವಿಷನ್ಗೆ ಬರಬೇಕು. ಅದಾದಮೇಲೆ ಅವ್ರು ನೋಟಿಫಿಕೇಶನ್ ಮಾಡುವಂಥದ್ದು. ಯಾಕಂದರೆ ಈಗ ಒಂದು 20,000 ಆ ಪೋಸ್ಟ್ನ ಕಾಲ್ಫರ್ ಮಾಡ್ತೀವಿ ಅಂತ ಅನ್ಕೊಂಡ್ರೆ, ಸೊ ಆರ್ಥಿಕ ಇಲಾಖೆ ಏನು ಮಾಡುತ್ತೆ, ಅಷ್ಟು ಹುದ್ದೆಗಳಿಗೂ ಅನುಮೋದನೆ ಕೊಡ್ತಿರ್ಬೋದು. ಅದರಲ್ಲಿ ಒಂದಷ್ಟು ಪೋಸ್ಟನ್ನ ಫಿಲ್ಟರ್ ಮಾಡಿ ಒಂದು 13ರಿಂದ 15 ಅಥವಾ 15ರಿಂದ 18 ಹಿಂಗೆಲ್ಲ ಅದನ್ನ ಫಿಲ್ಟರ್ ಮಾಡಿ ಕೊಡ್ತಕ್ಕಂಥ ಸಾಧ್ಯತೆಗಳು ಬಹುತೇಕ ಇರುತ್ತೆ. ಸೊ 50,000 ಅಂತ ಒಂದು ಬೇಡಿಕೆ ಇದ್ರೆ ಅಷ್ಟಕ್ಕೂ ಅನುಮೋದನೆ ಕೊಡಲ್ಲ ಅದು. ಹಾಗಾಗಿ ಸೊ ಯಾವ್ಯಾವ ಇಲಾಖೆಗಳ ಎಷ್ಟೆಷ್ಟು ಹುದ್ದೆಗಳಿಗೆ ಯಾವ್ಯಾವ ವರ್ಷದಲ್ಲಿ ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಒಪ್ಪಿಗೆಯನ್ನು ಕೊಡಲಾಗಿದೆ ಅಂತ. ಸೊ ಇದೊಂದು ಕಾಪಿ ಸಿಕ್ತು ನನಗೆ, ಅದನ್ನು ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ ನಾನು. ಈಗಾಗಲೇ ಸ್ಕ್ರೀನಲ್ಲಿ ಅಬ್ಸರ್ವ್ ಮಾಡ್ತಿದ್ರೆ ಅದೊಂದು ಕಾಪಿ ನಿಮಗೆ ಕಾಣ್ತಾ ಇದೆ ನೋಡಿ. ಇಲ್ಲಿ PU college ಉಪನ್ಯಾಸಕರು, ಇದಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯಾರ್ಹತೆ ಒಂದು MA, MSc, MCom, B.Ed ಅಂತ ಇದೆ. ಸೊ 804 ಹುದ್ದೆಗಳನ್ನ ಕಾಲ್ಫರ್ ಮಾಡಬೇಕು ಅಂತ ಅಧಿಸೂಚನೆ ಆಗಬೇಕಿತ್ತು ಯಾವಾಗಲೂ ಇದು. ಬಟ್ ಅನುಮೋದಿತ ಆಗಿರ್ತಕ್ಕಂಥ ದಿನಾಂಕ 2023 ಜೂನ್ನಲ್ಲಿ ಇದಕ್ಕೆ ಎಕನಾಮಿಕ್ ಡಿಪಾರ್ಟ್ಮೆಂಟ್ ತನ್ನ ಅಪ್ರೂವಲ್ ಪಾಸ್ ಮಾಡಿದೆ. ಇನ್ನು ಸೆಕೆಂಡ್ ಒನ್ ತಾಂತ್ರಿಕ ಕಾಲೇಜಿನ ಉಪನ್ಯಾಸಕರು ಅಂತ ಇದೆ. ಅದಕ್ಕೆ ಬೇಕಾದಂಥ ವಿದ್ಯಾರ್ಹತೆ ಬಂದು MTech, ಸುಮಾರು 2000 ಹುದ್ದೆಗಳನ್ನ ಮಾಡ್ತೀವಿ ಅಂತ ಹೇಳಿದ್ರು 2024ರಲ್ಲಿ, ಅಂದ್ರೆ ಕಳೆದ ವರ್ಷನೇ ಇದಕ್ಕೆ ಅನುಮೋದನೆ ಆಗಿದೆ ಇಲಾಖೆಯಿಂದ. ಇನ್ನು ಕ್ರೈಸ್ ವಸತಿ ಶಾಲೆಗಳಲ್ಲಿ ಕಾದಿರ್ತಕ್ಕಂಥ ಹುದ್ದೆಗಳು, ಸೊ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಡಿಗ್ರಿ ಪ್ಲಸ್ B.Ed 875 ಹುದ್ದೆಗಳನ್ನ ಕಾಲ್ಫರ್ ಮಾಡಬೇಕು ಅಂತ. ಸೊ 2024ರ ಅಕ್ಟೋಬರ್ನಲ್ಲೇ ಈ ಒಂದು ಕ್ರೈಸ್ ವಸತಿ ಶಾಲೆಯಲ್ಲಿರ್ತಕ್ಕಂಥ ಹುದ್ದೆಗಳಿಗೆ ಎಕನಾಮಿಕ್ ಡಿಪಾರ್ಟ್ಮೆಂಟ್ ತನ್ನ ಒಪ್ಪಿಗೆಯನ್ನು ಸೂಚಿಸಿರುವಂಥದ್ದು. ಇನ್ನು ಅಬಕಾರಿ ಉಪನಿರೀಕ್ಷಕರು ಅಂತ ಇದೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಕ್ವಾಲಿಫಿಕೇಶನ್ ಡಿಗ್ರಿ ಆಗಿರಬೇಕು. 268 ಹುದ್ದೆಗಳನ್ನ ನೋಟಿಫಿಕೇಶನ್ ಮಾಡಬೇಕು ಅಂತ ಆಗಿತ್ತು ಅದು. ಬಟ್ ಆದರೆ ಇನ್ನೂ ಕೂಡ ಆಗಿಲ್ಲ. 2024 ಅಕ್ಟೋಬರ್ನಲ್ಲಿ ಅದಕ್ಕೆ ಎಕನಾಮಿಕ್ ಡಿಪಾರ್ಟ್ಮೆಂಟು ತನ್ನ ಅಪ್ರೂವಲ್ ಪಾಸ್ ಮಾಡಿದೆ. ಸೊ ಏನಕ್ಕೆ ನೋಟಿಫಿಕೇಶನ್ ಆಗಿಲ್ಲ ನಿಮಗೆಲ್ಲ ಗೊತ್ತೇ ಇದೆ. ಸೊ ಹೇಳೋದನ್ನೇ ಹೇಳ್ತಾ ಹೋದ್ರೆ ರಿಪಿಟೇಷನ್ ಆಗ್ಬಿಡುತ್ತೆ. ಇಂಟರ್ನಲ್ ರಿಸರ್ವೇಷನ್ ಸಮೀಕ್ಷೆ ಕಂಪ್ಲೀಟ್ ಆಗಿದೆ ಈಗಾಗಲೇ, ಆದರೆ ಸ್ಟೇಟ್ ಗೌರ್ಮೆಂಟ್ಗೆ ಅದು ಇನ್ನೂ ವರದಿ ಸಬ್ಮಿಟ್ ಆಗಿಲ್ಲ. ಅದಾಯಿತು ಅಂತಂದ್ರೆ ಮೇ ಬಿ ಅವರು ಅದನ್ನ ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಆಯಿತು ಅಂದ್ರೆ ಇನ್ನು ಅವ್ರ ಪ್ರಾಸೆಸ್ ವೆಯ್ಟ್ ಮಾಡಬೇಕು. ಅದನ್ನ ಅವರು ಮತ್ತೊಂದಷ್ಟು ಟೈಮ್ ತಗೊಳ್ತಾರೋ ಅದನ್ನ ಒಪ್ಪಿಗೆಯನ್ನು ಸೂಚಿಸಲಿಕ್ಕೆ. ಅದು ಇಮಿಡಿಯೇಟ್ ಇವತ್ತು ವರದಿಯನ್ನು ಕೊಟ್ಟ ತಕ್ಷಣ ಏನೋ ಅದನ್ನು ಮಾರನೇ ದಿನಕ್ಕೆ ಅಕ್ಸೆಪ್ಟ್ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಅದಕ್ಕೂ ಒಂದಷ್ಟು ದಿನ ಬೇಕಾಗುತ್ತೆ ಅನ್ಸುತ್ತೆ. ಅವ್ರು ನೋಡ್ತಾರೆ ಒಂದ್ಸಲ ಎಲ್ಲ ವರದಿಗಳನ್ನ, ಅದೊಂದು ಟೀಮ್ ಅಂತ ಇರುತ್ತೆ, ಮೇ ಬಿ ಆಕ್ಯುರೇಟ್ ಆಗಿ ಎಲ್ಲವನ್ನ ಚೆಕ್ ಮಾಡ್ಬೋದು ಹೇಗೆ ಮಾಡಿದ್ರೆ ಏನು ಕತೆ ಅಂತ. ಇನ್ನು ನೆಕ್ಸ್ಟು ಅಬಕಾರಿ ಪೇದೆ PUC ವಿದ್ಯಾರ್ಹತೆ ಬೇಕು. 677 ಹುದ್ದೆಗಳ ಅಧಿಸೂಚನೆ ಆಗಬೇಕಿತ್ತು, ಇನ್ನೂ ಆಗಿಲ್ಲ. ಇದಕ್ಕೂ ಕೂಡ 2024 ಅಕ್ಟೋಬರ್ನಲ್ಲೇ ಎಕನಾಮಿಕ್ ಡಿಪಾರ್ಟ್ಮೆಂಟು ತನ್ನ ಅಪ್ರೂವಲ್ ಪಾಸ್ ಮಾಡಿದೆ. ಇನ್ನು very importantly the most demanded notification ಯಾವ್ದಾಗಬೇಕಿತ್ತು ಅಂತಂದ್ರೆ ಪ್ರಾಥಮಿಕ ಶಾಲಾ ಶಿಕ್ಷಕರು D.Ed plus B.Ed ಆಗಿರ್ಬೇಕು ಇದಕ್ಕೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಕಲ್ಯಾಣ ಕರ್ನಾಟಕಕ್ಕೆ ಒಂದಷ್ಟು ಹುದ್ದೆಗಳು, ಕಲ್ಯಾಣ ಕರ್ನಾಟಕೇತರ ಭಾಗಕ್ಕೆ ಒಂದಷ್ಟು ಹುದ್ದೆಗಳು, ಅಂಡ್ ಅಲಾಂಗ್ ವಿತ್ ಅನುದಾನಿತ ಪ್ರೌಢಶಾಲೆ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೂ ನಾವು ನೋಟಿಫಿಕೇಶನ್ ಮಾಡ್ತಾ ಇದೀವಿ, ಎಲ್ಲಾ ಸಿದ್ಧತೆಯನ್ನ ಮಾಡ್ತಾ ಇದೀವಿ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಎಜುಕೇಶನ್ ಮಿನಿಸ್ಟರ್ ಸಾಕಷ್ಟು ಮಂತ್ಸ್ ಇಂದ ಅದನ್ನ ಕೊಡ್ತಾ ಬಂದಿದ್ದಾರೆ ಈಗ. ಸೊ ಒಟ್ಟಾರೆಯಾಗಿ ಸುಮಾರು 16ರಿಂದ 18 ಸಾವಿರ ನಾವು ಮಾಡ್ತೀವಿ ಅಂತ ಈ ಮೂರು ಡಿವಿಷನ್ ಅಲ್ಲಿ, KK, ನಾನ್ KK ಮತ್ತೆ ಏಡೆಡ್ ಸ್ಕೂಲ್ಸ್ ಅಲ್ಲಿ ಇವೆಲ್ಲವನ್ನ ಕ್ಲಬ್ ಮಾಡಿ ಸುಮಾರು ಹೆಚ್ಚು ಕಡಿಮೆ 16,000ಕ್ಕಿಂತ ಹೆಚ್ಚು ಮಾಡಬೇಕು ಆ ಹುದ್ದೆಗಳ ಒಂದು ಅಧಿಸೂಚನೆಯನ್ನ. ಇದಕ್ಕೂ ಕೂಡ 2024 ನವೆಂಬರ್ನಲ್ಲೇ ಆರ್ಥಿಕ ಇಲಾಖೆ ತನ್ನ ಒಪ್ಪಿಗೆಯನ್ನು ಕೊಟ್ಟಿದೆ ಅಂತಕ್ಕಂಥದ್ದು ಮಾಹಿತಿ ಇದೆ. ಇನ್ನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ PSI ಪದವಿಯಾಗಿರಬೇಕು, 600 ಹುದ್ದೆಗಳ ಅಧಿಸೂಚನೆ ಆಗಿಲ್ಲ. ಇದಕ್ಕೂ ಕೂಡ 2024 ಏಪ್ರಿಲ್ನಲ್ಲೇ ಅನುಮೋದನೆ ಆಗಿದೆ. ಇನ್ನು ಪೊಲೀಸ್ ಪೇದೆ that is PC PUC ವಿದ್ಯಾರ್ಹತೆ 4000 ಹುದ್ದೆಗಳಾಗಬೇಕು. 2024 ಅಕ್ಟೋಬರ್ನಲ್ಲಿ ನೋಡಿ ಅದಕ್ಕೆ ಎಕನಾಮಿಕ್ ಡಿಪಾರ್ಟ್ಮೆಂಟ್ ತನ್ನ ಅಪ್ರೂವಲ್ ಪಾಸ್ ಮಾಡಿದೆ. ಅಂದರೆ ಕೊನೆಯದಾಗಿ SDA ಮತ್ತು FDA ಹುದ್ದೆಗಳು PUC plus degree 1000 ಪೋಸ್ಟ್ಗೆ ಇದು ನೋಟಿಫಿಕೇಶನ್ ಆಗಬೇಕು. 2024 ಏಪ್ರಿಲ್ನಲ್ಲೇ ಇದಕ್ಕೆ ಎಕನಾಮಿಕ್ ಡಿಪಾರ್ಟ್ಮೆಂಟ್ ತನ್ನ ಅನುಮೋದನೆಯನ್ನ ಮಾಡಿರುವಂಥದ್ದು. ನೋಡಿ, ಇಷ್ಟು ಹುದ್ದೆಗಳಿಗೆ ಅಷ್ಟು ಸಂಖ್ಯೆಯ ಹುದ್ದೆಗಳನ್ನು ಕಾಲ್ಫರ್ ಮಾಡಬೇಕು ಅಂತ ಏನಿದ್ದು ಸ್ಟಿಲ್ ಇವತ್ತಿಗೂ ಕೂಡ the only reason behind internal reservations ಇಂದ ಆಗಿ ಸೊ ಈ ಇಲಾಖೆಗಳಿಗೆ ಸೊ ಮೇ ಬಿ ಇನ್ನೂ ಕೂಡ ಅಧಿಸೂಚನೆ ಆಗಿಲ್ಲ ಇಲ್ಲಿ. ಸೊ ಈಗ ರೀಸೆಂಟ್ ಆಗಿ ರಿಸರ್ವೇಷನ್ ಅಂತಕ್ಕಂಥ ಕಾನ್ಸೆಪ್ಟ್ ಇದಾಗಿ ಡಿಸ್ಕಷನ್ ಆಗಿ ಸಮೀಕ್ಷೆಯನ್ನು ಕಂಪ್ಲೀಟ್ ಆಯಿತು. ಬಟ್ ಇಂಟರ್ನಲ್ ರಿಸರ್ವೇಷನ್ಸ್ ಅನ್ನ ಒಂದಷ್ಟು ಚರ್ಚೆಗಳಾಗಿ ಇಷ್ಟು ತೀವ್ರ ಪ್ರಮಾಣದಲ್ಲಿ ಅದು I think ಆಚರಣೆಗೆ ಬರಬೇಕು ಅಂತಕ್ಕಂಥದ್ದು ಏನಿತ್ತು ವಿಚಾರಗಳು, ಇದಕ್ಕಿಂತ ಮುಂಚೆನೆ 2-3 ಇಯರ್ಸ್ ಬ್ಯಾಕ್ನೇ ತುಂಬಾ ಒಂದು ಹುದ್ದೆಗಳನ್ನ ಕಾಲ್ಫರ್ ಮಾಡಬೇಕು ಅಂತ ಅದು ಸೂಚನೆ ಆಗಿದೆ. ಬಟ್ ಅದಕ್ಕೂ ಕೂಡ ಈಗ ಸ್ಟೇ ಮಾಡಿಬಿಟ್ಟಿದ್ರು, ಇದೊಂದು ಆಗಬೇಕು ಅಂತ. ಸೊ ಏನಕ್ಕೆ ಪರವಾಗಿಲ್ಲ, ಅದು ಹಿಂದೆನೆ ಅಪ್ರೂವಲ್ ಪಾಸ್ ಮಾಡಿದ್ರು ಕೂಡ ಎಕನಾಮಿಕ್ ಡಿಪಾರ್ಟ್ಮೆಂಟು. ಸೊ ಈಗ ಇಂಟರ್ನಲ್ ರಿಸರ್ವೇಷನ್ ಅಂತ ಏನು ಕಾನ್ಸೆಪ್ಟ್ ಬಂದಿದೆ ಅದು ಅಕ್ಸೆಪ್ಟ್ ಆಯಿತು ಅಂದರೆ ಅದು ವರದಿ ಬಂದು ಸ್ಟೇಟ್ ಗೌರ್ಮೆಂಟ್ ಅಪ್ರೂವಲ್ ಮಾಡಿ ಈಗ ಯಾವ್ಯಾವ ಇಲಾಖೆಯಲ್ಲಿ ಅಧಿಸೂಚನೆಯನ್ನು ಕಾಲ್ಫರ್ ಮಾಡಬೇಕಿತ್ತು ಆ ಎಲ್ಲ ಇಲಾಖೆಗಳಿಗೂ ಮಾಡಿ ಅಂತಕ್ಕಂಥ ಏನಾದರೂ ಡೈರೆಕ್ಷನ್ಸ್ ಪಾಸ್ ಮಾಡ್ತು ಅಂದರೆ ಪರವಾಗಿಲ್ಲ. ಅದು 3 ವರ್ಷಗಳ ಹಿಂದೆ ಎಕನಾಮಿಕ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಆಗಿದ್ರು ಕೂಡ ಅವರು ಈ ಇಂಟರ್ನಲ್ ರಿಸರ್ವೇಷನ್ಸ್ ಅನ್ನ ಒಂದು ಏನಿದೆ ಇದಕ್ಕೆ ಮೀಸಲಾತಿ ಇದರ ಒಂದು ಉಪಯೋಗವನ್ನು ಪಡ್ಕೊಳ್ಳಿ ಅಂತಕ್ಕಂಥದ್ದಾಗಿ ಆ ರೀತಿಯಾದಂಥ ಒಂದಷ್ಟು ವಿಷಯಗಳನ್ನು ಅನ್ಕೊಂಡು ಸೊ ಅವರು ಇದರ ಒಂದು ಉಪಯೋಗವನ್ನು ಪಡ್ಕೊಳ್ಳಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇಷ್ಟು ಡಿಲೇ ಆಗ್ತಾ ಇದೆ ಈಗ ಅಷ್ಟೇ. ಈಗ ನೋಡಬೇಕು ಇದೆಲ್ಲ ಎಷ್ಟು ಬೇಗ ಆಗುತ್ತೆ ಅಂತ. ಸೊ ತುಂಬ ಜನ ಕೇಳ್ತಾ ಇದ್ರು, ಸೊ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಆಗಿರ್ಬೋದು ಎಕನಾಮಿಕ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಪಾಸ್ ಮಾಡಿರುವಂಥದ್ದು ಅಂತ. ಸೊ ಒಂದು ಕಾಪಿ ಸಿಕ್ತು ಈಗ, ಅದನ್ನ ನಿಮಗೆ ಹೇಳಿದ್ದೀನಿ. ಸೊ let's see, ನೋಡೋಣ ಏನಾಗುತ್ತೆ ಅಂತ. ಈಗ ಎಷ್ಟು ಬೇಗ ಆಗುತ್ತೆ ಕಾದ್ ನೋಡಬೇಕು. ಎಲ್ಲರ ಚಿತ್ತ ಇರುವಂಥದ್ದು ಈಗ ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಬಗ್ಗೆನೇ ಸಾಕಷ್ಟು ಜನ ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಿದ್ದಾರೆ. So thank you so much ಈ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ.